ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ CM Siddaramaiah ಸ್ಥಾನ ಬದಲಾವಣೆಯಾಗುವ ಸಾಧ್ಯತೆಗಳು ಹೆಚ್ಚಿವೆಯಾ? ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹೇಳಿಕೆ ಈಗ ಸಂಚಲನವನ್ನ ಸೃಷ್ಟಿಸಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಅಧಿಕಾರ ಹಂಚಿಕೆ ಅಂತಕ್ಕಂಥ ವಿಷಯ ಕರ್ನಾಟಕದಲ್ಲಿ ಯಾವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಆ ಕ್ಷಣದಿಂದಲೇ ಶುರುವಾಗಿದೆ. ಇಲ್ಲಿಯವರೆಗೂ ಸಹ ಚರ್ಚೆ ನಿಂತಿಲ್ಲ. ಅಲ್ಲಿ ಏನು ಮುಖ್ಯಮಂತ್ರಿ ಗಾದಿಗೆ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್ ಇಬ್ಬರು ಪ್ರಬಲ ಪೈಪೋಟಿಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರು ನನ್ನ ವರ್ಚಸ್ಸಿನಿಂದ ಇಷ್ಟು ಸ್ಥಾನ ಬಂದಿದೆ ಅಂತ ಹೇಳ್ತಾ ಇದ್ರೆ, ಡಿ.ಕೆ. ಶಿವಕುಮಾರ್ ಅವರು ನನ್ನ ಸಂಘಟನಾತ್ಮಕ ಕೆಲಸದಿಂದ ಇಷ್ಟು ಸ್ಥಾನಗಳು ಬಂದಿವೆ, 136 ಜನ ಶಾಸಕರು ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಸರ್ಕಾರ ರಚನೆ ಆಗೋದ್ರಲ್ಲಿ ಇಬ್ಬರು ಸಹ ನನ್ನ ಪಾತ್ರ ಹೆಚ್ಚು, ನನ್ನ ಪಾತ್ರ ಹೆಚ್ಚು ಅಂತ ಹೇಳ್ಬೇಕಾದ್ರೆ ಕೊನೆಗೆ ಹೈಕಮಾಂಡ್ ಒಂದು ತೀರ್ಮಾನವನ್ನ ಮಾಡಿತ್ತು, ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕವನ್ನ ಮಾಡ್ತು. ಆ ಕ್ಷಣದಲ್ಲೇ ಚರ್ಚೆ ಶುರುವಾಗಿತ್ತು. 2.5 ವರ್ಷಗಳ ಕಾಲ ಇಬ್ಬರಿಗೂ ಸಹ ಅಧಿಕಾರವನ್ನ ಹಂಚಲಾಗುತ್ತೆ ಅಂತೇಳಿ. ಹಾಗಾಗಿ ಈ ಚರ್ಚೆ ಈ ಕ್ಷಣಕ್ಕೂ ನಿಂತಿಲ್ಲ. ಈಗ ಯಾಕೆ ಇದು ಮತ್ತೆ ಮೇಲೆ ಬಂದಿದೆ ಚರ್ಚೆ ಅಂದ್ರೆ, ವೀರಪ್ಪ ಮೊಯ್ಲಿ ಅವರು ಹೇಳಿದ್ದಾರೆ ಅಧಿಕಾರ ಹಂಚಿಕೆ ಆಗಿಯೇ ಆಗುತ್ತೆ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಮಾತನ್ನ ವೀರಪ್ಪ ಮೊಯ್ಲಿ ಅವರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಕಾಂಗ್ರೆಸ್ ನಾಯಕ, ಕೇಂದ್ರ ಸರ್ಕಾರದ ಮಾಜಿ ಸಚಿವ ವೀರಪ್ಪ ಮೊಯ್ಲಿ ಅವರು ಬಹಳ ಅಪರೂಪಕ್ಕೆ ಮಾತಾಡಿದ್ದಾರೆ, ಮತ್ತೆ ಇದೇ ಮಾತನ್ನ ಹೇಳಿದ್ದಾರೆ ಅವರು. ಹಾಗಾಗಿ ಈಗ ಮತ್ತೆ ಈಗ ಆ ಚರ್ಚೆ ಮೇಲೆ ಬಂದಿದೆ. ಈ ನಡುವೆ ಖರ್ಗೆ ಅವರನ್ನ ಭೇಟಿ ಮಾಡಿದಂತ ಡಿ.ಕೆ. ಶಿವಕುಮಾರ್ ಸುದೀರ್ಘವಾಗಿ ಅವ್ರ ಜೊತೆ ಚರ್ಚೆ ಮಾಡಿದ್ರೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಡಿ.ಕೆ. ಶಿವಕುಮಾರ್ ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷ ಸುದೀರ್ಘ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ಚರ್ಚೆ ಏನಾಯ್ತು, ಆ ಚರ್ಚೆ ಔಟ್ಕಮ್ ಏನು, ಖರ್ಗೆ ಅವ್ರು ಏನ್ ಹೇಳಿದ್ರು, ಡಿ.ಕೆ. ಶಿವಕುಮಾರ್ ಏನ್ ಕೇಳ್ಕೊಂಡ್ರು, ಅದ್ಯಾವುದು ಬಹಿರಂಗ ಆಗಿಲ್ಲ. ಮತ್ತೆ ಆ ಚರ್ಚೆ ಮಾಡಿದ ನಂತರ ಡಿ.ಕೆ. ಶಿವಕುಮಾರ್ ಅವರು ಮಾಧ್ಯಮದ ಜೊತೆ ಮಾತಾಡ್ತಾ ಹೇಳಿದ್ದಾರೆ, ಅಧಿಕಾರ ಹಂಚಿಕೆ ವಿಚಾರವಾಗಿ ಚರ್ಚೆ ಮಾಡಬೇಡಿ ಅಂತ ಖರ್ಗೆ ಅವರು ಸೂಚನೆ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಆಮೇಲೆ ವೀರಪ್ಪ ಮೊಯ್ಲಿ ಅವ್ರ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಅದು ಅವರ ವೈಯಕ್ತಿಕ ಅಭಿಪ್ರಾಯ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ಹೇಳಿ. ಈಗ ಏನು ಒಂದೇ ಒಂದು ಇರ್ತಕ್ಕಂಥ ಪ್ರಶ್ನೆ, ಅಧಿಕಾರ ಹಂಚಿಕೆ ಅನ್ನೋದು ನಿಜವಾಗ್ಲೂ ಅವತ್ತು ಆಗಿರೋ ಒಪ್ಪಂದನ ಅಂದ್ರೆ ಆ ಒಪ್ಪಂದವನ್ನು ಬಹಿರಂಗ ಮಾಡಿದ್ರೆ ಕಾಂಗ್ರೆಸ್ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ, ಅಧಿಕಾರ ಹಂಚಿಕೆ ಸೂತ್ರ ಬಹಿರಂಗ ಆದ್ರೆ ಕಾಂಗ್ರೆಸ್ಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಏನಾದ್ರೂ ಅದನ್ನ ಇದುವರೆಗೂ ಮುಚ್ಚಿಟ್ಟಿದ್ರ ಅಂತೇಳಿ. ಹಾಗಾಗಿ ಅವಾಗವಾಗ ಸಿದ್ದರಾಮಯ್ಯ ಅವರ ಪರವಾಗಿನೂ ಸಹ ಅವರು 5 ವರ್ಷ ಮುಂದುವರಿತಾರೆ ಅಂತೇಳಿ ರಾಜಣ್ಣ ಆಗಿರ್ಬೋದು, ಬೇರೆ ಬೇರೆ ನಾಯಕರು ಪದೇ ಪದೇ ಮಾತಾಡ್ತಾರೆ. ಈ ಕಡೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವ್ರ ಪರವಾಗಿರೋರು ಸಹ ಪದೇ ಪದೇ ಮಾತಾಡ್ತಾನೆ ಇದ್ದಾರೆ. ಹಾಗಾಗಿ ಇದು ಅಧಿಕಾರ ಹಂಚಿಕೆ ಆಗಿದೆ, ಸೂತ್ರ ಇದೆ ಅನ್ನೋದಂತೂ ಖಂಡಿತ. ಆದ್ರೆ ಇಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಈ ಅಧಿಕಾರ ಹಂಚಿಕೆ ಸೂತ್ರವನ್ನ ಒಪ್ಪಿ ಅವರು ಮುಖ್ಯಮಂತ್ರಿ ಆಗ್ತಾರ ಅಥವಾ 5 ವರ್ಷಗಳ ಕಾಲ ಸಿದ್ದರಾಮಯ್ಯವರೇ ಇದ್ದು ಇವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದು 5 ವರ್ಷದ ನಂತರ ಏನ್ ಅಧಿಕಾರ ಮತ್ತೆ ತೆಗೆದುಕೊಂಡು ಮುಖ್ಯಮಂತ್ರಿ ಆಗ್ತಾರ, ಆ ಉದ್ದೇಶ ಇದೆಯಾ? ಈಗ ಅಡ್ವಾಂಟೇಜ್ ಯಾವ್ದಿದೆ ಹೇಗಿದೆ ಅಂತ ನೋಡ್ಬೇಕಾಗಿದೆ. ಹಾಗಾಗಿ ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬದಲಾಗ್ತಾರೆ, DK Shivakumar ಆಗ್ತಾರೆ ಅಂತ ಮೊಯ್ಲಿ ಹೇಳಿರ್ಬೋದು. ಆದ್ರೆ ಸಿದ್ದರಾಮಯ್ಯ ಅದನ್ನು ನಿರಾಕರಣೆ ಮಾಡಿದ್ದಾರೆ. ಯಾರು ಹೇಳಿದ್ರೆ ಏನು ಸಿಎಂ ನಿರ್ಧಾರ ಆಗಲ್ಲ, ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಹಾಗಾಗಿ ಅಧಿಕಾರ ಹಂಚಿಕೆ ವಿಚಾರವಾಗಿ ನಾ ಚರ್ಚೆ ಮಾಡೋದಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ ಅಂತ ಹೇಳಿ DK Shivakumar ಹೇಳ್ತಾರೆ. ಈಗ ಅಧಿಕಾರ ಹಂಚಿಕೆ ನಿಜವಾಗ್ಲೂ ಇತ್ತು ಅಂದ್ರೆ ಈಗ ಏನು CLP ಸಭೆ ಕರೆದಿದ್ರೆ ಶಾಸಕಾಂಗ ಪಕ್ಷದ ಸಭೆ, ಅಲ್ಲಿ ಆ ವಿಷಯ ಚರ್ಚೆ ಆಗುವ ಸಾಧ್ಯತೆಯೂ ಇದೆ ಅಥವಾ ಆಗದೇನೂ ಇರಬಹುದು. ಆದ್ರೆ ಎಲ್ಲಾ ಶಾಸಕರು ಒಟ್ಟಿಗೆ ಸೇರಿದಂತ ಒಂದು ಸಂದರ್ಭದಲ್ಲಿ ಈಗ ತುಂಬಾ ಎಲ್ಲಾ ಕಡೆ ಒಂದು ಹಾಟ್ ಡಿಸ್ಕಷನ್ ಆಗ್ತಾ ಇರ್ತಕ್ಕಂಥ ಅಧಿಕಾರ ಹಂಚಿಕೆ ವಿಷಯವೂ ಸಹ ಚರ್ಚೆಗೆ ಬರ್ಬೋದು ನಂದಿನಿ.
ಹಾಗೆಯೇ ಬಜೆಟ್ ಮಂಡನೆಯಾದ ಬಳಿಕ ಮಾರ್ಚ್ 10ರಂದು ಸಿಎಲ್ಪಿ ಸಭೆ ನಡೆಯಲಿದೆ. ಸಭೆಯಲ್ಲಿ ಯಾವೆಲ್ಲ ಪ್ರಮುಖ ವಿಷಯಗಳು ಚರ್ಚೆಯಾಗುವಂತಹ ಸಾಧ್ಯತೆಗಳಿವೆ?
ನಂದಿನಿ, ಶಾಸಕಾಂಗ ಪಕ್ಷದ ಸಭೆ ಇದೆಯಲ್ಲ, ಇದು ಈ ಬಾರಿ ಒಂದ್ ಸ್ವಲ್ಪ ವಿಶೇಷವಾಗಿಯೇ ಕಾಣ್ತಾ ಇದೆ. ಸಾಮಾನ್ಯವಾಗಿ ಒಂದು ಕಲಾಪ ಆರಂಭವಾಗುತ್ತೆ, ವಿಧಾನಮಂಡಲ ಅಧಿವೇಶನ ಆರಂಭ ಆಗುತ್ತೆ ಅಂದಾಗ ಆ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀತಾರೆ. ಮತ್ತು ಅದೊಂದು ಸ್ಟ್ರಾಟಜಿಕ್ ಸಭೆ ಆಗಿರುತ್ತೆ. ವಿರೋಧ ಪಕ್ಷ, ಆಡಳಿತ ಪಕ್ಷ ಏನ್ ಮಾಡುತ್ತೆ, ಶಾಸಕಾಂಗ ಪಕ್ಷದ ಸಭೆ ಕರೆದ್ರೆ ವಿರೋಧ ಪಕ್ಷಗಳು ಯಾವ ಟೀಕೆಯನ್ನು ಮಾಡ್ಬೋದು, ಅವ್ರು ಏನು ಕೌಂಟರ್ನ ಕೊಡ್ಬೋದು, ಅದಕ್ಕೆ ನಾವ್ ಏನು ಪ್ರತಿ ಕೌಂಟರ್ ನಾವೇನು ಕೊಡ್ಬೇಕು, ಅವರ ದಾಳಿಯನ್ನ ಹೇಗೆ ಎದುರಿಸ್ಬೇಕು, ಯಾವ ವಿಷಯನ ಪ್ರಸ್ತಾಪ ಮಾಡಬೇಕು, ಅಥವಾ ಯಾವ್ದಾದ್ರು ಹೊಸ ವಿಧೇಯಕ ಮಂಡನೆ ಆಗದಿದ್ರೆ ಬೇರೆ ಏನಾದ್ರು ಇದ್ರೆ ಇಂಥ ಇದು ವಿಧೇಯಕ ಇಂಥ ಸಂದರ್ಭದಲ್ಲಿ ಇಂಥ ದಿನ ಮಂಡನೆ ಆಗುತ್ತೆ, ಅವತ್ತು ನೀವೆಲ್ಲರೂ ಇರಿ ಅಂತ ಹೀಗೆ ಏನೇನೋ ಬೇರೆ ಬೇರೆ ಕಾರಣಕ್ಕೆ ಕಲಾಪಗಳ ಸಿದ್ಧತೆಯ ಕಾರಣಕ್ಕೆ ಶಾಸಕಾಂಗ ಪಕ್ಷದ ಸಭೆ ಸಾಮಾನ್ಯವಾಗಿ ನಡೆಯುತ್ತೆ. ಆದ್ರೆ ಈಗ ಏನಾಗಿದೆ, ಶಾಸಕಾಂಗ ಪಕ್ಷದ ಸಭೆ ಈಗ ಅಧಿವೇಶನ ಆರಂಭವಾಗಿದೆ. ಅಧಿವೇಶನ ಆರಂಭವಾದ ಎರಡನೇ ದಿನ ಇದು. ಮೊದಲ ದಿನ ಸಂತಾಪ ಸೂಚಕ ನಿರ್ಣಯ ಇತ್ತು, ರಾಜ್ಯಪಾಲರ ಜಂಟಿ ಅಧಿವೇಶನ ಉದ್ದೇಶ ಮಾಡಿ ರಾಜ್ಯಪಾಲರ ಭಾಷಣ ಇತ್ತು. ಮೊದಲನೇ ದಿನ ಏನು ಅಷ್ಟು ಆಕ್ಟಿವಿಟಿ ಇರೋದಿಲ್ಲ. ಆದ್ರೆ ಎರಡನೇ ದಿನ ಆದ್ರೆ ಕಾಂಗ್ರೆಸ್ CLP ಸಭೆಯನ್ನು 10ನೇ ತಾರೀಕು ಕರೆದಿದ್ದಾರೆ. ಅಂದ್ರೆ ಆಲ್ಮೋಸ್ಟ್ 50% ಅಧಿವೇಶನ ಮುಗಿದಿರುತ್ತೆ, ಮತ್ತೆ ಬಜೆಟ್ ಮಂಡನೆ ಸಹ ಆಗಿರುತ್ತೆ. ಬಜೆಟ್ ಮಂಡನೆ 7ನೇ ತಾರೀಕು ಆಗುತ್ತೆ. CLP ಸಭೆಯನ್ನು 10ನೇ ತಾರೀಕು ಕರೆದಿದ್ದಾರೆ. ಹಾಗಾಗಿ ಇಷ್ಟು ಲೇಟ್ ಆಗಿ ಕರೀತಕ್ಕಂತ ಅಗತ್ಯ ಏನಿತ್ತು ಕಾಂಗ್ರೆಸ್? ಇಲ್ಲ, ಕಲಾಪ ಆರಂಭವಾಗೋದಕ್ಕಿಂತ ಮುಂಚೆ ಸಭೆಯನ್ನ ಮಾಡಬಹುದಾಗಿತ್ತು. ಹಾಗಾಗಿ ಈ CLP ಸಭೆಯನ್ನ ಮುಂದೂಡೋದಿದೆಯಲ್ಲ, ಇದು ಸ್ವಲ್ಪ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಶಾಸಕಾಂಗ ಸಭೆಯಲ್ಲೇ ಆಗುತ್ತೆ. ಹಾಗಾಗಿ ಅಲ್ಲಿ ಏನಾದ್ರೂ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಏನಾದ್ರೂ ಅಜೆಂಡಾ ಇದೆಯಾ, ಅದನ್ನೇನಾದ್ರೂ ಯೋಚನೆ ಮಾಡಿದಾರ, ಅದು ಬಹಳ ಕುತೂಹಲ ಮೂಡಿಸತಕ್ಕಂಥದ್ದು. ಆದ್ರೆ ಕಲಾಪದ ನಡುವೆ ವಿಧಾನಸಭೆ ವಿಧಾನಮಂಡಲ ಕಲಾಪ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆಯಂತ ಬಹಳ ರಿಸ್ಕಿಯಾದಂತ ವಿಷಯವನ್ನ ಅಜೆಂಡಾವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ತುಂಬಾನೇ ಕಡಿಮೆ, ತುಂಬಾನೇ ಕಡಿಮೆ ಇದು. ಆದ್ರೆ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆ ಆಗೋದಿಲ್ಲ ಅಂತ ಹೇಳಲಿಕ್ಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಅಧಿವೇಶನ ಆರಂಭಕ್ಕೆ ಮುನ್ನ ಕರಬೇಕಾಗಿದ್ದಂತ ಶಾಸಕಾಂಗ ಪಕ್ಷದ ಸಭೆಯನ್ನು ಅಧಿವೇಶನದ ನಡುವೆ, ಅಂದ್ರೆ ಅಧಿವೇಶನ ಆರಂಭವಾಗಿ ಸುಮಾರು ಒಂದು ವಾರಗಳ ನಂತರ ಕರೆದಿರೋದು ನಿಜವಾಗ್ಲೂ ಒಂದು ಕುತೂಹಲದ ಅಂಶ. ಇದು ಕಾಂಗ್ರೆಸ್ ಸ್ಟ್ರಾಟಜಿ ಏನು ಅಂತ ಹೇಳಿ ಬಹಿರಂಗ ಆಗಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.